ಗೀತಾ ಅವತ್ತು ಗಂಡ ಬರುವ ದಾರಿ ಕಾಯುತ್ತಿದ್ದಳು. ಏಕೆಂದರೆ ಮಳೆ ಬರುತ್ತಿತ್ತು. ಮಳೆ ಬರುತ್ತಿದ್ದರೆ ರವಿಗೆ ಈರುಳ್ಳಿ ಬಜಿ ಅಂದರೆ ತುಂಬ ಇಷ್ಟ ಇತ್ತು ಮತ್ತು ಅವಳು ಪ್ರೆಗ್ನೆಂಟ್ ಇದ್ದುದರಿಂದ ಅವಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಿತ್ತು. ಅದಕ್ಕೆ ಅವಳು ಬಜಿ ಮಾಡಿಡುತ್ತಾಳೆ. ರವಿಗೆ ತುಂಬ ಕಾಲ್ ಮಾಡುತ್ತಾಳೆ, ಆದರೆ ಅವನು ಕರೆ ರಿಸೀವ್ ಮಾಡುವುದಿಲ್ಲ. ಅದನ್ನು ನೋಡಿ ಗೀತಾ ಅಂದುಕೊಳ್ಳುತ್ತಾಳೆ, ದಾರಿಯಲ್ಲಿ ಇದ್ದಿರಬಹುದು, ಅದಕ್ಕೆ ಕರೆ ರಿಸೀವ್ ಮಾಡುತ್ತಿಲ್ಲ ಅಂತ ಅಂದುಕೊಂಡು ಹಾಗೆ ಅವನು ಬರುವ ದಾರಿ ಕಾಯುತ್ತಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಅದನ್ನು ನೋಡಿ ಗೀತಾ ಸ್ತಬ್ಧವಾಗಿ ನಿಂತು ಬಿಡುತ್ತಾಳೆ. ಆ ಮೆಸೇಜ್ ರವಿಯದ್ದೇ ಇರುತ್ತದೆ. ಅವನು ಬರೆದಿದ್ದನು, ಗೀತಾ, ನಾನು ನಿನಗೆ ಬಿಟ್ಟು ಲಂಡನ್ಗೆ ಹೋಗ್ತಾ ಇದ್ದೇನೆ. ನನಗೆ ಅಲ್ಲಿ ಒಂದು ಒಳ್ಳೆಯ ಜಾಬ್ ಸಿಕ್ಕಿದೆ ಮತ್ತು ನಾನು ಬರುವ ದಾರಿ ಕಾಯಬೇಡ. ನಾನು ನಿನಗೆ ಬಿಡುತ್ತಿದ್ದೇನೆ. ನೀನು ನನಗೆ ಇಷ್ಟ ಇಲ್ಲ. ಪ್ರೆಗ್ನೆಂಟ್ ಇದ್ದಾಗಿನಿಂದ ನೀನು ಹೇಗೆ ಕಾಣ್ತಾ ಇದೀಯಾ? ನಾನು ನಿನಗೆ ಮೊದಲೇ ಹೇಳಿದ್ದೆ ನನಗೆ ಮಗು ಬೇಡ ಅಂತ. ನನಗೆ ಮಗುವಿನ ಖರ್ಚು ಎತ್ತಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದೆ. ಈಗ ನಿನ್ನ ಜೀವನ ನೀನು ನೋಡಿಕೊಳ್ಳು, ನನ್ನ ಜೀವನ ನಾನು ನೋಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಅವನ ಮೆಸೇಜ್ ನೋಡಿ ಗಾಬರಿಯಿಂದ ಮೊಬೈಲ್ ಕೈಯಿಂದ ಜಾರಿ ಕೆಳಗೆ ಬಿದ್ದಿದ್ದು ಅವಳಿಗೆ ಅರಿವೇ ಇರಲಿಲ್ಲ. ಗೀತಾ ಮತ್ತು ರವಿ ಇಬ್ಬರು ಚಿಕ್ಕವರಿದ್ದಾಗಿನಿಂದ ಸ್ನೇಹಿತರಿದ್ದರು. ಅವರ ಮನೆಗಳು ಒಂದೇ ಕಾಲೋನಿಯಲ್ಲಿ ಇದ್ದಿದ್ದವು ಮತ್ತು ರವಿಯ ಅಮ್ಮ ಮತ್ತು ಗೀತಾಳ ಅಮ್ಮ ಬೆಸ್ಟ್ ಫ್ರೆಂಡ್ಸ್ ಇದ್ದರು. ಹಾಗಾಗಿ ಇವರಿಬ್ಬರು ಶಾಲೆಗೆ ಒಟ್ಟಿಗೆ ಹೋಗುವುದು ಮತ್ತು ಮನೆಗೆ ಬಂದರೂ ಸಹ ಇಬ್ಬರು ಒಟ್ಟಿಗೆ ಆಟವಾಡುತ್ತಿದ್ದರು. ಇದನ್ನು ನೋಡಿ ಗೀತಾಳ ಮತ್ತು ರವಿಯ ಪೇರೆಂಟ್ಸ್ ಅಂದುಕೊಳ್ಳುತ್ತಾರೆ, ಇವರು ದೊಡ್ಡವರಾದರೆ ಇವರಿಬ್ಬರ ಮದುವೆ ಮಾಡಿಸಬೇಕು ಅಂತ. ಹಾಗೆ ದಿನ ಕಳೆಯುತ್ತವೆ. ಇವರಿಬ್ಬರು ದೊಡ್ಡವರಾಗುತ್ತಾರೆ. ಗೀತಾ ಮತ್ತು ರವಿ ಇವರಿಬ್ಬರು ಕಾಲೇಜ್ಗೆ ಹೋಗುವಾಗ ಇವರಿಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಆಗುತ್ತೆ. ಅದಕ್ಕೆ ಎರಡು ಕುಟುಂಬಗಳು ಸೇರಿ ಇವರಿಬ್ಬರ ಮದುವೆ ಫಿಕ್ಸ್ ಮಾಡುತ್ತಾರೆ. ರವಿ ಅಪ್ಪ ಇರುವುದಿಲ್ಲ, ಅವನ ಅಮ್ಮ ಒಬ್ಬರೇ ಇರುತ್ತಾರೆ. ರವಿ ಹೇಳುತ್ತಾನೆ, ನನಗೆ ಜಾಬ್ ಸಿಗುವವರೆಗೆ ನಾನು ಮದುವೆ ಆಗುವುದಿಲ್ಲ ಅಂತ. ಅವನ ಮಾತು ಎಲ್ಲರೂ ಒಪ್ಪುತ್ತಾರೆ, ಹಾಗೆ ಆಗಲಿ ಅಂತ. ಒಂದು ದಿನ ಗೀತಾಳ ಅಮ್ಮ ಅಪ್ಪ ಎಲ್ಲಿಗೋ ಹೋಗಿ ಬರುವಾಗ ಅವರ ಕಾರ್ ಆಕ್ಸಿಡೆಂಟಲ್ಲಿ ಡೆತ್ ಆಗುತ್ತೆ. ಈಗ ಗೀತಾ ಅವಳ ಮನೆಯಲ್ಲಿ ಒಂಟಿಯಾಗಿ ಬಿಡುತ್ತಾಳೆ. ಅವಳಿಗೆ ನೋಡಿಕೊಳ್ಳುವವರು ಯಾರೂ ಇರುವುದಿಲ್ಲ. ಅದಕ್ಕೆ ರವಿಯ ಅಮ್ಮ ವಿಚಾರ ಮಾಡುತ್ತಾಳೆ, ಹೇಗಾದರೂ ಈ ಮನೆಯ ಸೊಸೆನೇ ಆಗುವವಳಿದ್ದಾಳೆ. ಇನ್ನು ಸ್ವಲ್ಪ ದಿನ ಬಿಟ್ಟು ಇವಳಿಗೆ ಸೊಸೆ ಮಾಡಿ ಮನೆಗೆ ತರುವುದಕ್ಕಿಂತ ಹೀಗೆ ಇವಳಿಗೆ ಸೊಸೆ ಮಾಡಿಕೊಂಡು ಮನೆಗೆ ತರಬೇಕು, ಇವಳಿಗೆ ಅಲ್ಲಿ ನೋಡಿಕೊಳ್ಳುವವರು ಯಾರೂ ಇಲ್ಲ ಅಂತ ಅಂದುಕೊಳ್ಳುತ್ತಾಳೆ. ಅಮ್ಮನ ಮಾತಿಗೆ ರವಿ ಕೂಡ ಒಪ್ಪುತ್ತಾನೆ. ಇಬ್ಬರ ಮದುವೆ ಆಗುತ್ತೆ. ಈಗ ರವಿಗೆ ಜಾಬ್ ಕೂಡ ಸಿಗುತ್ತೆ. ಹೀಗೆ ಎಲ್ಲರೂ ಸಂತೋಷವಾದ ಜೀವನ ನಡೆಸುತ್ತಿರುತ್ತಾರೆ. ಆದರೆ ಒಂದು ದಿನ ರವಿಯ ಅಮ್ಮಗೆ ಮೈ ಹುಷಾರಿರುವುದಿಲ್ಲ.
ಗೀತಾ ಅತ್ತೆಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಡಾಕ್ಟರ್ ಹೇಳುತ್ತಾರೆ ಇವರಿಗೆ ಕ್ಯಾನ್ಸರ್ ಇದೆ ಅಂತ. ಅದನ್ನು ತಿಳಿದು ಗೀತಾ ಅತ್ತೆಗೆ ಮನೆಗೆ ಕರೆದುಕೊಂಡು ಬರುತ್ತಾಳೆ ಮತ್ತು ಈ ವಿಷಯ ರವಿಗೆ ತಿಳಿಸುತ್ತಾಳೆ. ಈಗ ಗೀತಾ ಅತ್ತೆಯ ಸೇವೆ ಮಾಡುತ್ತಿದ್ದಳು. ಆದರೆ ಮೂರು ತಿಂಗಳಲ್ಲಿ ಅವಳ ಅತ್ತೆ ತೀರಿಕೊಳ್ಳುತ್ತಾಳೆ. ಈಗ ಇವರಿಬ್ಬರಿಗೆ ಯಾರೂ ಇರುವುದಿಲ್ಲ. ಇವರು ತುಂಬ ಒಂಟಿಯಾಗಿ ಬಿಡುತ್ತಾರೆ. ಗೀತಾ ಕೂಡ ಈಗ ಜಾಬ್ ಮಾಡಲು ಹೋಗುತ್ತಿದ್ದಳು. ಇವರ ಮದುವೆಗೆ ನಾಲ್ಕು ವರ್ಷ ಕಳೆಯುತ್ತೆ. ಈಗ ಗೀತಾ ರವಿಗೆ ಹೇಳುತ್ತಾಳೆ, ನಾವು ಈಗ ಮಕ್ಕಳ ಪ್ಲ್ಯಾನ್ ಮಾಡಬೇಕು ಅಂತ. ಆದರೆ ರವಿ ಅದಕ್ಕೆ ಒಪ್ಪುವುದಿಲ್ಲ. ಇನ್ನು ಬೇಡ, ಇನ್ನು ನಾನು ತುಂಬ ಹಣ ಗಳಿಸಬೇಕು, ನನ್ನ ತುಂಬ ಕನಸುಗಳಿವೆ, ಹಾಗೆ ಹೀಗೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಗೀತಾ ಸುಮ್ಮನಾಗುತ್ತಾಳೆ. ಆದರೆ ಒಂದು ದಿನ ರವಿ ಪಾರ್ಟಿ ಮಾಡಿ ಕುಡಿದು ಮನೆಗೆ ಬರುತ್ತಾನೆ. ಆವತ್ತು ನಿಶೆಯಲ್ಲಿ ಅವನಿಗೆ ಏನೂ ಗುರುತಾಗುವುದಿಲ್ಲ. ಅದಕ್ಕೆ ಹೆಂಡತಿಯ ತುಂಬ ಹತ್ರ ಬರುತ್ತಾನೆ. ಒಂದು ತಿಂಗಳ ನಂತರ ಗೀತಾಗೆ ಅನುಮಾನ ಬಂದು ಅವಳು ಡಾಕ್ಟರ್ ಹತ್ರ ಹೋಗುತ್ತಾಳೆ. ಆವಾಗ ಅವಳಿಗೆ ತಿಳಿಯುತ್ತೆ ಅವಳು ಪ್ರೆಗ್ನೆಂಟ್ ಇದ್ದಾಳೆ ಅಂತ. ಈ ವಿಷಯ ರವಿಗೆ ಬಂದು ತಿಳಿಸುತ್ತಾಳೆ. ಆದರೆ ಅವನು ಅಷ್ಟೊಂದು ಸಂತೋಷ ಪಡುವುದಿಲ್ಲ ಮತ್ತು ನನಗೆ ಈ ಮಗು ಬೇಡ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಗೀತಾ ಅವನಿಗೆ ತುಂಬ ಸಮಜಾಯಿಸುತ್ತಾಳೆ. ಇದು ದೇವರ ಇಚ್ಛೆ, ಅವನು ನಮಗೆ ಮಕ್ಕಳ ಭಾಗ್ಯ ಕೊಡುತ್ತಿದ್ದರೆ ನಾವೇಕೆ ಅದನ್ನು ನಮ್ಮ ಕೈಯಿಂದ ಹಾಳು ಮಾಡಬೇಕು? ಇದು ತುಂಬ ಪಾಪದ ಕೆಲಸ, ನಾನು ಹಾಗೆ ಮಾಡುವುದಿಲ್ಲ ಅಂತ ಗೀತಾ ಹೇಳುತ್ತಾಳೆ. ಆವಾಗ ರವಿ ಸುಮ್ಮನಾಗುತ್ತಾನೆ. ಒಂದು ದಿನ ರವಿ ಗೀತಾಗೆ ಹೇಳುತ್ತಾನೆ, ಗೀತಾ, ಈ ನಮ್ಮ ಮನೆ ತುಂಬ ಹಳೆಯದ್ದು ಆಗಿದೆ, ಅದಕ್ಕೆ ಈ ಮನೆ ಬಿಟ್ಟು ನಿಮ್ಮ ಮನೆಯಲ್ಲಿ ಹೋಗಿ ಇರೋಣ, ಈ ಮನೆ ಮಾರಿ ಬಿಡೋಣ ಅಂತ ಹೇಳುತ್ತಾನೆ. ಗೀತಾ ಹೇಳುತ್ತಾಳೆ, ಆಯಿತು, ನಿಮಗೆ ಹೇಗೆ ಸರಿ ಅನಿಸುತ್ತದೆಯೋ ಹಾಗೆ ಮಾಡಿ ಅಂತ ಹೇಳುತ್ತಾಳೆ. ರವಿ ಅವನ ಮನೆಯನ್ನು ಮಾರಿ ಗೀತಾಳ ಮನೆಯಲ್ಲಿಯೇ ಬಂದು ಇರುತ್ತಿದ್ದರು. ರವಿ ಗೀತಾಗೆ ಗುರುತಾಗದ ಹಾಗೆ ಲಂಡನ್ಗೆ ಹೋಗುವ ತಯಾರಿ ಮಾಡುತ್ತಿದ್ದನು. ಅವನಿಗೆ ಅಲ್ಲೊಂದು ಜಾಬ್ ಸಿಗುತ್ತೆ. ಅದಕ್ಕೆ ಅವಳಿಗೆ ಗುರುತಾಗದ ಹಾಗೆ ಅವತ್ತು ಮನೆಯಲ್ಲಿ ಎಲ್ಲ ತಯಾರಿ ಮಾಡಿಕೊಂಡು ಹೋಗುತ್ತಾನೆ. ಹೋಗಿ ಗೀತಾಗೆ ಮೆಸೇಜ್ ಮಾಡುತ್ತಾನೆ. ಈ ವಿಷಯ ತಿಳಿದು ಗೀತಾ ಒಳಗಿನಿಂದ ಪೂರ್ತಿಯಾಗಿ ಮುರಿದು ಬಿಟ್ಟಿದಳು. ನನಗೆ ಇಂತಹ ಪರಿಸ್ಥಿತಿಯಲ್ಲಿ ಮತ್ತು ನನಗೆ ಈಗ ನಿನ್ನ ತುಂಬ ಅವಶ್ಯಕತೆ ಇದೆ, ಇಂಥದರಲ್ಲಿ ನನಗೆ ಹೇಗೆ ಬಿಟ್ಟು ಹೋಗಲು ಸಾಧ್ಯ ಅಂತ ಅಂದುಕೊಂಡು ತುಂಬ ಅಳುತ್ತಾಳೆ. ಈಗ ಅವಳು ಪ್ರೆಗ್ನೆಂಟ್, ಇಂಥದರಲ್ಲಿ ಎಲ್ಲಿಗೆ ಹೋಗಬೇಕು ಅಂತ ಅವಳಿಗೆ ಒಂದು ದೋಚುವುದಿಲ್ಲ. ಅವಳಿಗೆ ಅವಳ ತಂದೆಯ ಅಕ್ಕ ಅವಳಿಗೆ ಅತ್ತೆ ಆಗಬೇಕು. ಅವಳ ನೆನಪು ಬರುತ್ತೆ. ಅವಳ ಹತ್ರ ಅವಳ ಅತ್ತೆಗೆ ಕರೆಸಿಕೊಳ್ಳುತ್ತಾಳೆ. ಈಗ ಗೀತಾಗೆ ಅವಳ ಅತ್ತೆನೇ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಗೀತಾ ಮತ್ತು ಅವಳ ಅತ್ತೆ ತರಕಾರಿ ತರಲು ಸಂತೆಗೆ ಹೋಗುತ್ತಾರೆ. ಅವತ್ತು ಅಲ್ಲಿ ಅವಳ ಸ್ಕೂಲ್ ಫ್ರೆಂಡ್ ರಾಹುಲ್ ಸಿಗುತ್ತಾನೆ.
ಅವನೇ ಗುರುತಿಸಿ ಗೀತಾಗೆ ಮಾತನಾಡುತ್ತಾನೆ. ನಿನ್ನ ಮತ್ತು ರವಿಯ ಮದುವೆ ಆಗಿದೆ ಅಂತ ಕೇಳಿದ್ದೆ, ಎಲ್ಲಿದ್ದಾನೆ ಅವನು, ಹೇಗಿದ್ದಾನೆ, ಏನು ಮಾಡ್ತಾ ಇದ್ದಾನೆ ಅಂತ ರಾಹುಲ್ ಗೀತಾಗೆ ಕೇಳುತ್ತಾನೆ. ಅದನ್ನು ಕೇಳಿ ಗೀತಾ ಸ್ವಲ್ಪ ಸುಮ್ಮನಾಗಿ ಆಮೇಲೆ ಇದ್ದ ಎಲ್ಲ ವಿಷಯವನ್ನು ರಾಹುಲ್ಗೆ ಹೇಳುತ್ತಾಳೆ. ಅದನ್ನು ಕೇಳಿ ರಾಹುಲ್ ಕೂಡ ಸುಮ್ಮನಾಗುತ್ತಾನೆ. ಮತ್ತೆ ಇಂತಹ ಪರಿಸ್ಥಿತಿಯಲ್ಲಿ ನಿನಗೆ ಯಾರು ನೋಡಿಕೊಳ್ಳುತ್ತಿದ್ದಾರೆ ಅಂತ ಕೇಳುತ್ತಾನೆ. ನನ್ನ ಜೊತೆ ನನ್ನ ಅತ್ತೆ ಇದ್ದಾರೆ, ಇವರೇ ಅಂತ ಅತ್ತೆಯ ಪರಿಚಯ ಮಾಡಿಸುತ್ತಾಳೆ. ಮತ್ತೆ ನೀನೇನು ಮಾಡ್ತಾ ಇದೀಯಾ ಅಂತ ಗೀತಾ ಕೇಳುತ್ತಾಳೆ. ನನಗೆ ಪೊಲೀಸ್ ಜಾಬ್ ಆಗಿದೆ ಅಂತ ರಾಹುಲ್ ಹೇಳುತ್ತಾನೆ. ಅದನ್ನು ಕೇಳಿ ಗೀತಾಗೆ ತುಂಬ ಸಂತೋಷವಾಗುತ್ತದೆ. ನಾವು ಈಗ ಹೊರಡುತ್ತೇವೆ, ಇರದಿದ್ದರೆ ತುಂಬ ಲೇಟ್ ಆಗುತ್ತೆ ಅಂತ ಗೀತಾ ಹೇಳುತ್ತಾಳೆ. ರಾಹುಲ್ ಹೇಳುತ್ತಾನೆ, ನಾನು ಆ ಕಡೆ ಹೋಗ್ತಾ ಇದ್ದೀನಿ, ನಿಮಗೆ ನಿಮ್ಮ ಮನೆ ಹತ್ರ ಡ್ರಾಪ್ ಮಾಡುತ್ತೇನೆ ಬನ್ನಿ ಅಂತ ರಾಹುಲ್ ಹೇಳುತ್ತಾನೆ. ರಾಹುಲ್ ತುಂಬ ಒತ್ತಾಯ ಮಾಡಿದ ಮೇಲೆ ಗೀತಾ ಸರಿ ಆಯಿತು ಅಂತ ಒಪ್ಪುತ್ತಾಳೆ. ರಾಹುಲ್ ಅವರಿಬ್ಬರಿಗೆ ಮನೆ ಹತ್ರ ಬಿಟ್ಟು ಗೀತಾಗೆ ಮತ್ತು ಅವಳ ಅತ್ತೆಗೆ ಹೇಳುತ್ತಾನೆ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನನಗೆ ಕರೆ ಮಾಡಿ, ನಾನು ಬರುತ್ತೇನೆ ಅಂತ ಹೇಳಿ ಅವನ ನಂಬರ್ ಕೊಡುತ್ತಾನೆ. ತುಂಬ thanks ಅಂತ ಹೇಳಿ ಗೀತಾ ಹೋಗುತ್ತಾಳೆ. ರಾಹುಲ್ ಕೂಡ ಅವನ ಮನೆಗೆ ಹೋಗುತ್ತಾನೆ. ಒಂದು ದಿನ ರಾತ್ರಿ ಎರಡು ಗಂಟೆ ಆಗುತ್ತೆ. ಆವಾಗ ಗೀತಾಗೆ ಹೆರಿಗೆಯ ನೋವು ಶುರುವಾಗುತ್ತವೆ. ಅದನ್ನು ನೋಡಿ ಅವಳ ಅತ್ತೆಗೆ ಈಗ ಆಸ್ಪತ್ರೆಗೆ ಹೇಗೆ ಕರೆದುಕೊಂಡು ಹೋಗಬೇಕು ಅಂತ ಒಂದು ತಿಳಿಯುವುದಿಲ್ಲ. ಇಷ್ಟು ರಾತ್ರಿ ಯಾವ ಆಟೋಗಳು ನಮಗೆ ಸಿಗುತ್ತವೆ, ಈಗ ಏನು ಮಾಡಲಿ ಅಂತ ತುಂಬ ವಿಚಾರ ಮಾಡುತ್ತಾಳೆ. ಆವಾಗ ಅವಳಿಗೆ ರಾಹುಲ್ನ ನೆನಪಾಗುತ್ತೆ. ಗೀತಾಗೆ ಹೇಳುತ್ತಾಳೆ, ನಿನ್ನ ಗೆಳೆಯನಿಗೆ ಕರೆ ಮಾಡಿ ಕೊಡು, ನಾನು ಮಾತನಾಡುತ್ತೇನೆ, ಈಗ ನಮಗೆ ಅವನೇ ಸಹಾಯ ಮಾಡುತ್ತಾನೆ ಅಂತ ಹೇಳುತ್ತಾಳೆ. ಗೀತಾ ಕಾಲ್ ಮಾಡಿ ಅವಳ ಅತ್ತೆಗೆ ಕೊಡುತ್ತಾಳೆ. ರಾಹುಲ್ ಒಂದೆರಡು ರಿಂಗಲ್ಲಿ ಕರೆ ರಿಸೀವ್ ಮಾಡುತ್ತಾನೆ. ಯಾರು ಅಂತ ಕೇಳುತ್ತಾನೆ. ಆವಾಗ ಅವಳ ಅತ್ತೆ ಗೀತಾಳ ಹೆಸರು ಹೇಳಿ ಇದ್ದ ವಿಷಯವೆಲ್ಲ ತಿಳಿಸುತ್ತಾಳೆ. ರಾಹುಲ್ ತಕ್ಷಣ ಅವನ ಕಾರ್ ತಗೊಂಡು ಬರುತ್ತಾನೆ. ಬಂದು ಗೀತಾಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಗೀತಾಗೆ ಒಂದು ಸುಂದರವಾದ ಹೆಣ್ಣು ಮಗು ಆಗುತ್ತೆ. ರಾಹುಲ್ ಅಲ್ಲೇ ನಿಂತಿರುತ್ತಾನೆ. ಮೊದಲು ಮಗುವಿಗೆ ಅವನ ಕೈಯಲ್ಲೇ ಕೊಡುತ್ತಾರೆ. ಮಗುವನ್ನು ನೋಡಿ ಅವನಿಗೆ ತುಂಬ ಸಂತೋಷವಾಗುತ್ತದೆ. ಈಗ ಹಾಗೆ ಅವರ ಜೀವನ ನಡೆಯುತ್ತಾ ಇರುತ್ತೆ. ಗೀತಾ ಆಫೀಸ್ಗೆ ಹೋಗುತ್ತಿದ್ದಳು. ಮಗುವಿಗೆ ಅವಳ ಅತ್ತೆ ನೋಡಿಕೊಳ್ಳುತ್ತಿದ್ದಳು. ಈಗ ಗೀತಾಳ ಮಗಳಿಗೆ ಮೂರು ವರ್ಷ ಆಗಕ್ಕೆ ಬರುತ್ತೆ. ಗೀತಾ ಮತ್ತು ರಾಹುಲ್ ತುಂಬ ಒಳ್ಳೆಯ ಸ್ನೇಹಿತರಾಗುತ್ತಾರೆ. ರಾಹುಲ್ಗೆ ಅವಳ ಮೇಲೆ ಪ್ರೀತಿಯಾಗುತ್ತೆ. ಒಂದು ದಿನ ರಾಹುಲ್ ಗೀತಾಗೆ ಕಾಫಿ ಕುಡಿಯಲು ಕ್ಯಾಫೆಗೆ ಕರೆಸುತ್ತಾನೆ. ಅವಳು ಬರುತ್ತಾಳೆ. ರಾಹುಲ್ ತನ್ನ ಮನಸ್ಸಿನ ಮಾತು ಅವಳ ಮುಂದೆ ಹೇಳುತ್ತಾನೆ. ಆದರೆ ಗೀತಾ ಒಪ್ಪುವುದಿಲ್ಲ. ಈ ಸಮಾಜ ಮತ್ತು ನಿಮ್ಮ ಮನೆಯವರು ನಮ್ಮ ಸಂಬಂಧಕ್ಕೆ ಸ್ವೀಕಾರ ಮಾಡಿಕೊಳ್ಳುವುದಿಲ್ಲ, ಬೇಡ, ನೀವು ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆಯಾಗಿ ಅಂತ ಹೇಳುತ್ತಾಳೆ. ಆದರೆ ರಾಹುಲ್ ಕೇಳುವುದಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮಗೆ ಈ ವಿಷಯ ತಿಳಿಸಿದ್ದೇನೆ, ಅವರು ಇದಕ್ಕೆ ಒಪ್ಪಿದ್ದಾರೆ. ನಮ್ಮ ಅಮ್ಮ ಒಪ್ಪಿದರೆ ಸಾಕು, ಸಮಾಜದವರ ಒಪ್ಪಿಗೆ ತಗೊಂಡು ನಾನೇನು ಮಾಡಲಿ ಅಂತ ರಾಹುಲ್ ಹೇಳುತ್ತಾನೆ.
ಗೀತಾ ಹೇಳುತ್ತಾಳೆ, ನಾನು ವಿಚಾರ ಮಾಡಿಕೊಂಡು ತಿಳಿಸುತ್ತೇನೆ ಅಂತ ಹೇಳಿ ಮನೆಗೆ ಬರುತ್ತಾಳೆ. ಆವಾಗ ಆವಾಗ ಅವಳ ಸ್ನೇಹಿತಳಿಂದ ರವಿಯ ಬಗ್ಗೆ ಅವಳಿಗೆ ತಿಳಿಯುತ್ತಿತ್ತು. ಅವನು ಲಂಡನ್ನಲ್ಲಿ ಅಲ್ಲಿನ ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ ಅಂತ. ಒಂದು ದಿನ ಇದ್ದಕ್ಕಿದ್ದಂತೆ ರವಿಗೆ ಅವಳ ಮನೆಯ ಮುಂದೆ ನೋಡುತ್ತಾಳೆ. ಗೀತಾಗೆ ನೋಡಿ ಅವನು ಹತ್ರ ಬರುತ್ತಾನೆ. ಬಂದು ಹೇಳುತ್ತಾನೆ, ಗೀತಾ, ನನ್ನನ್ನು ಕ್ಷಮಿಸು, ನಾನು ನಿನಗೆ ಅಂತಹ ಪರಿಸ್ಥಿತಿಯಲ್ಲಿ ಬಿಟ್ಟು ಹಣ ಗಳಿಸಕ್ಕೆ ಹೋದೆ. ಆದರೆ ಅಲ್ಲಿನ ಒಂದು ಹುಡುಗಿ ನನ್ನ ಜೊತೆ ಪ್ರೀತಿಯ ನಾಟಕವಾಡಿ ನನ್ನ ಎಲ್ಲ ಹಣವನ್ನು ದೋಚಿಕೊಂಡು ಹೋಗಿಬಿಟ್ಟಳು. ಈಗ ನನ್ನ ಹತ್ರ ಏನೂ ಇಲ್ಲ, ನಾನು ತುಂಬ ಒಂಟಿಯಾಗಿ ಬಿಟ್ಟಿದ್ದೇನೆ ಅಂತ ಹೇಳುತ್ತಾನೆ. ಗೀತಾ ಹೇಳುತ್ತಾಳೆ, ನಾನು ನಿನಗೆ ಕ್ಷಮಿಸುವುದಿಲ್ಲ, ಈಗ ನನ್ನ ಜೀವನದಲ್ಲಿ ನಿನ್ನ ಯಾವುದೇ ಸ್ಥಾನವಿಲ್ಲ ಅಂತ ಹೇಳುತ್ತಾಳೆ. ನನ್ನ ಮಗುವಿಗೆ ನಾನು ನೋಡಬೇಕು ಅಂತ ರವಿ ಹೇಳುತ್ತಾನೆ. ಅದು ನಿನ್ನ ಮಗು ಅಲ್ಲ, ಅವಳು ನನ್ನ ಮಗಳು, ಅವಳ ಮೇಲೆ ನಿನ್ನ ಯಾವುದೇ ಹಕ್ಕು ಇಲ್ಲ ಅಂತ ಗೀತಾ ಹೇಳುತ್ತಾಳೆ. ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ, ನನ್ನನ್ನು ಕ್ಷಮಿಸು ಅಂತ ಅಳುತ್ತಾ ಅವಳ ಕಾಲಿಗೆ ಬೀಳುತ್ತಾನೆ. ಗೀತಾಳ ಅತ್ತೆ ಹೇಳುತ್ತಾಳೆ, ನೋಡು ಗೀತಾ, ಅವರವರ ಸುಖವನ್ನೇ ನೋಡಿ ಬದುಕುವ ಮನುಷ್ಯರ ಸ್ವಭಾವ ಎಂದೂ ಹೋಗುವುದಿಲ್ಲ. ವಿಚಾರ ಮಾಡಿಕೊಂಡು ನಿರ್ಧಾರ ಮಾಡು. ಇದು ನಿಮ್ಮಿಬ್ಬರ ಗಂಡ ಹೆಂಡತಿಯ ವಿಷಯ, ಇದರಲ್ಲಿ ನಾನು ಬರುವುದಿಲ್ಲ ಅಂತ ಹೇಳಿ ಅವಳು ಹೋಗುತ್ತಾಳೆ. ರಾಹುಲ್ ಗೀತಾಳ ಮಗಳಿಗೆ ನೋಡಿ ಹೋಗಲು ಆವಾಗವಾಗ ಬರುತ್ತಿದ್ದನು. ಅವತ್ತು ಬರುತ್ತಾನೆ. ರಾಹುಲ್ಗೆ ನೋಡಿ ಗೀತಾ ಹೇಳುತ್ತಾಳೆ, ರಾಹುಲ್ ರಾಹುಲ್ ನೀನು ನನಗೆ ಮದುವೆಯ ಸಲುವಾಗಿ ಪ್ರಪೋಸ್ ಮಾಡಿದೆಯಲ್ಲ, ನಾನು ಈ ಮದುವೆಗೆ ಒಪ್ಪಿದ್ದೇನೆ, ನಾನು ನಿನ್ನೊಂದಿಗೆ ಮದುವೆ ಆಗುತ್ತೇನೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ರವಿಗೆ ತುಂಬ ಕೋಪ ಬರುತ್ತೆ. ನಾನು ನಿಮ್ಮಿಬ್ಬರ ಮದುವೆ ಆಗಲು ಕೊಡುವುದಿಲ್ಲ, ನೀನು ನನ್ನ ಹೆಂಡತಿಗೆ ಹೇಗೆ ಮದುವೆ ಆಗ್ತೀಯ ಅಂತ ನೋಡ್ತೀನಿ, ನಾನು ಪೊಲೀಸರಿಗೆ ಕರೆಸುತ್ತೇನೆ ಅಂತ ರವಿ ಹೇಳುತ್ತಾನೆ. ರವಿಯ ಮಾತು ಕೇಳಿ ರಾಹುಲ್ ನಗುತ್ತಾ ಹೇಳುತ್ತಾನೆ, ನೀನು ಪೊಲೀಸರಿಗೆ ಕರೆಸುವ ಏನು ಅವಶ್ಯಕತೆ ಇಲ್ಲ, ಪೊಲೀಸ್ ನಿನ್ನ ಮುಂದೆ ನಿಂತಿದ್ದಾನೆ, ನಾನೇ ಪೊಲೀಸ್ ಇದ್ದೇನೆ ಹೇಳು ಅಂತ ಹೇಳುತ್ತಾನೆ. ಅದನ್ನು ಕೇಳಿ ರವಿ ಶಾಕ್ ಆಗುತ್ತಾನೆ ಮತ್ತು ಸುಮ್ಮನೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ರವಿ ಮತ್ತು ಗೀತಾಳ ಡೈವರ್ಸ್ ಆದ ಮೇಲೆ ರಾಹುಲ್ ಮತ್ತು ಗೀತಾ ಮದುವೆ ಮಾಡಿಕೊಂಡು ಸುಂದರವಾದ ಜೀವನ ನಡೆಸುತ್ತಿರುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.